ನರಸತ್ತ ನಾಮರ್ದ ಪಾಕಿಸ್ತಾನಕ್ಕೆ.
ಅವರ ತಲೆಗೆ ಗುಂಡಿಕ್ಕಿ ಕೊಲ್ತಕ್ಕಂಥ ಕೆಲಸವನ್ನ ಈ ಪಾಕಿಸ್ತಾನದ ಒಂದು ಕುಮ್ಮಕ್ಕಿನಿಂದ ಬಂದಿರತಕ್ಕಂತಹ ಉಗ್ರರು. ದುರಾದೃಷ್ಟ, ನಾವು ಯಾರೂ ಇದನ್ನ ಊಹೆ ಮಾಡಿರ್ಲಿಲ್ಲ. ನಮ್ಮ ಹಿಂದೂಗಳನ್ನ ಇಷ್ಟು ಟಾರ್ಗೆಟ್ ಮಾಡ್ತಾರ. ಅಲ್ಲಿ ಒಂದು ಸ್ವರ್ಗದ ವಾತಾವರಣವನ್ನೇ ಇನ್ನು ನಮ್ಮ ಭಾರತದಲ್ಲಿ ಆಲ್ರೆಡಿ ಇರ್ತಕ್ಕಂತ ಆ ಉಗ್ರರನ್ನ ನಾವಿನ್ನೂ ಟಾರ್ಗೆಟ್ ಮಾಡಿಲ್ಲ. ಮುಸಲ್ಮಾನರು ಕೆಟ್ಟವರು ಅಂತ ನಾವ್ ಹೇಳ್ತಾ ಇಲ್ಲ. ಇದಕ್ಕೆ ಕುಮ್ಮಕ್ಕು ಯಾರು ಅನ್ನೋದು ಅಲ್ಲ, ಉಗ್ರರು. ಅದು ಮುಸಲ್ಮಾನರಿಂದ ಬಂದಿರತಕ್ಕಂತ ಉಗ್ರು. ಇದು ಕೇವಲ ಸ್ಯಾಂಪಲ್ ಅಷ್ಟೇ. ಹಿಂದೂಗಳು ಯಾರಾದ್ರೂ ಮುಸಲ್ಮಾನರನ್ನ ಹೊಡೆದಿರ್ತಕ್ಕಂಥ ಹಿಸ್ಟ್ರಿ ಇದೆಯಾ? ನಿಮ್ಗೆ ಎಷ್ಟು ಧೈರ್ಯ ಇರಬೇಕು? ನೀನು ಯಾವ ಧರ್ಮ ಅಂತ ಕೇಳಿ ಭಯೋತ್ಪಾದಕರ ದಾಳಿಯಲ್ಲಿ, ಉಗ್ರರ ದಾಳಿಯಲ್ಲಿ ಈಗಾಗಲೇ ಶುರು ಮಾಡಿದ್ದಾರೆ. ಈ ಉಗ್ರರು ಪಾಕಿಸ್ತಾನದ ಕುಮ್ಮಕ್ಕಿನಿಂದ ಮಾಡಿರ್ತಾರೆ. ಅವರು ಏನು ಮೃಗಗಳ ಅಲ್ಲ, ಮನುಷ್ಯರ. ಯಾವೊಬ್ಬ ಭಾರತೀಯನು ಕ್ಷಮಿಸೋದಿಲ್ಲ. ನಾವು ಹಿಂದೂಗಳು, ನಾವೆಲ್ಲ ಒಂದು ಅಂತ ಘೋಷಣೆ ಕೂಗ್ತಾ ಇದ್ರು ಹಿಂದೂಗಳಲ್ಲೇ ಒಂದು ಒಗ್ಗಟ್ಟಿಲ್ಲ. ನಮ್ಮ ಶಿಡ್ಲಘಟ್ಟದಲ್ಲೇ ನೋಡ್ತಾ ಇದೀವಿ. ಪ್ರಪಂಚದ ಮೂಲೆ ಮೂಲೆಯಿಂದ ಯಾಕೆ ನಾವೆಲ್ಲ ಒಂದಾಗಬಾರ್ದು? ಅಹಿಂಸೆಯಿಂದನೇ ಇರಬೇಕು ಅನ್ನೋದನ್ನ ಆಸೆ. ಆದ್ರೆ ಈಗಾಗಲೇ ಒಂದ್ಸರಿ ಸ್ಯಾಂಪಲ್ ಮಾಡಿದ್ದಾರೆ, ಶಿಡ್ಲಘಟ್ಟದಲ್ಲೇ ಮಾಡಿದ್ದಾರೆ. ಜಾತಿಯನ್ನು ಕೇಳಲಿಲ್ಲ ಅವರು. ಯಾಕೆ ನಾವೆಲ್ಲ ಹಿಂದೂಗಳು ಹುಟ್ಟಿಲ್ವಾ?
ಪಹಲ್ಗಾಮ್ ಭೀಕರ ದಾಳಿ, ಶಿಡ್ಲಘಟ್ಟದಲ್ಲಿ ಹಿಂದೂ ಬಾಂಧವರಿಂದ ತೀವ್ರ ಖಂಡನೆ, ಮೌನಾಚರಣೆ. ಜಮ್ಮು ಮತ್ತು ಕಾಶ್ಮೀರದ ಸುಂದರ ತಾಣ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯಲ್ಲಿ ಅಮಾಯಕ ಭಾರತೀಯ ಪ್ರವಾಸಿಗರು ಬಲಿಯಾದ ಹಿನ್ನೆಲೆಯಲ್ಲಿ ಶಿಡ್ಲಘಟ್ಟದ ಕೋಟೆ ವೃತ್ತದಲ್ಲಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ನೇತೃತ್ವದಲ್ಲಿ ಹಿಂದೂ ಬಾಂಧವರು ಒಗ್ಗಟ್ಟಾಗಿ ದಾಳಿಗೆ ತೀವ್ರ ಖಂಡನೆ ವ್ಯಕ್ತಪಡಿಸಿ ಮೃತರ ಆತ್ಮಶಾಂತಿಗಾಗಿ ಮೇಣದ ಬತ್ತಿ ಬೆಳಗಿ ಮೌನಾಚರಣೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ ಭಾವನಾತ್ಮಕವಾಗಿ ಮಾತನಾಡಿದರು. ಭಯೋತ್ಪಾದಕರಿಗೆ ಮನುಷ್ಯತ್ವ ಇಲ್ಲ. ಅವರು ತೀವ್ರ ಧರ್ಮಾಂಧತೆಯಿಂದ ತಲೆಕೆಡಿಸಿಕೊಂಡವರು. ಪಾಕಿಸ್ತಾನದ ಪಾಪಿಗಳು ನಿನ್ನ ಜಾತಿ ಯಾವುದು ಎಂದು ಕೇಳಲಿಲ್ಲ. ನಿನ್ನ ಧರ್ಮ ಹಿಂದೂ ಎಂಬುದಕ್ಕೆ ಮಾತ್ರ ಟಾರ್ಗೆಟ್ ಮಾಡಿ ತಲೆಗೆ ಗುಂಡೇಟು ಹೊಡೆದಿದ್ದಾರೆ. ನಾವು ಇಂತಹ ಹೊಡೆತಗಳನ್ನು ತಡೆದುಕೊಳ್ಳಲು ಒಗ್ಗಟ್ಟಾಗಬೇಕು. ಹಿಂದೂಗಳು ಇಷ್ಟಾದರೂ ಒಗ್ಗಟ್ಟಾಗದೇ ಇರುವುದು ಬಹಳ ನೋವುಂಟಾಗಿದೆ ಎಂದು ಅವರು ಮಾತಿನಲ್ಲಿ ನೋವನ್ನು, ಕೋಪವನ್ನು ವ್ಯಕ್ತಪಡಿಸಿದರು. ಈ ದಾಳಿಯು ಮಾನವೀಯತೆಯ ವಿರೋಧಿ ಕೃತ್ಯವಾಗಿದೆ ಎಂಬ ಸಂದೇಶವನ್ನು ಹಿಂದೂ ಬಾಂಧವರು ಶಾಂತಿಯಿಂದ ತೀವ್ರವಾಗಿ ಖಂಡಿಸಿ ಪಾಕಿಸ್ತಾನದಿಂದ ಉಗ್ರವಾದಿಗಳನ್ನು ಆದಷ್ಟು ಬೇಗ ಸದೆಬಡಿಯಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರು ರೂಪ್ಸಿ ರಮೇಶ್, ವಿಶ್ವ ಹಿಂದೂ ಪರಿಷತ್ ಸಂಚಾಲಕ ಚಲುವರಾಜ್, ನರೇಶ್, ಬಜರಂಗದಳ ವೆಂಕಟೇಶ್, ಸುರೇಂದ್ರಗೌಡ, ಲಕ್ಷ್ಮೀಕಾಂತ್, ಬುಜ್ಜಿ, ಅಂಬಾರಿ ಮಂಜುನಾಥ್, ಶ್ರೀನಾಥ್, ವೆಂಕೋಬ್ರಾವ್, ಅಭಿರಾಮ್, ಮಹೇಶ್ ಮೊದಲಾದ ಹಲವರು ಉಪಸ್ಥಿತರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಭಾರತದಲ್ಲಿ ಭಾರತದ ಸಾರ್ವಭೌಮ, ಭಾರತದ ಐಕ್ಯಮತ್ಯವನ್ನ ಕಾಪಾಡುವ ನಿಟ್ಟಿನಲ್ಲಿ ನಮ್ಮ ಪ್ರಧಾನಮಂತ್ರಿಗಳಾಗಿರ್ತಕ್ಕಂತಹ ನರೇಂದ್ರ ಮೋದಿ ಅವರು ಭಾರತದ ಸ್ವರ್ಗವೇ ಅಂತ ಹೇಳ್ಕೊಳ್ಳಂತ ಒಂದು ಜಮ್ಮು ಕಾಶ್ಮೀರದಲ್ಲಿ ಈ ಮುಂಚೆ ಇರ್ತಕ್ಕಂಥ ಆರ್ಟಿಕಲ್ 370ನ ರದ್ದು ಮಾಡೋದ್ರ ಮುಖಾಂತರ ಅಲ್ಲಿ ಒಂದು ಸ್ವರ್ಗದ ವಾತಾವರಣವನ್ನೇ ನಿರ್ಮಾಣ ಮಾಡಿದ್ರು. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಭಾರತದ ಮೂಲೆ ಮೂಲೆಯಿಂದ, ಪ್ರಪಂಚದ ಮೂಲೆ ಮೂಲೆಯಿಂದ ಜಮ್ಮು ಮತ್ತು ಕಾಶ್ಮೀರಕ್ಕೆ ಪ್ರವಾಸಿಗರ ಒಂದು ದಂಡೆ ಹರಿದು ಬರ್ತಾ ಇತ್ತು. ಆದ್ರೆ ದುರಾದೃಷ್ಟ, ನಾವು ಯಾರೂ ಇದನ್ನ ಊಹೆ ಮಾಡಿರ್ಲಿಲ್ಲ. ಮೊನ್ನೆ ನಡೆದಂತಹ ಒಂದು ಭಯೋತ್ಪಾದಕರ ದಾಳಿಯಲ್ಲಿ, ಉಗ್ರರ ದಾಳಿಯಲ್ಲಿ ಇದಕ್ಕೆ ಕುಮ್ಮಕ್ಕು ಯಾರು ಅನ್ನೋದು ಎಲ್ರಿಗೂ ಗೊತ್ತಾಗಿರ್ತಕ್ಕಂಥ ವಿಷಯನೇ. ಒಂದು ಜಾತಿಯನ್ನು ಕೇಳಲಿಲ್ಲ ಅವರು, ಕೇವಲ ಧರ್ಮವನ್ನ ಟಾರ್ಗೆಟ್ ಮಾಡಿಕೊಂಡು ಸುಮಾರು 28 ಜನಗಳನ್ನ ಗುಂಡಕ್ಕೆ ಕೊಂದಿದ್ದಾರೆ. ಅದು ಯಾವ ರೀತಿಯಾದಂತಹ ಒಂದು ಅಮಾನವೀಯ ಕೃತ್ಯ ಅಂತ ಹೇಳಿದ್ರೆ, ಎತ್ತ ಮಕ್ಕಳ ಮುಂದೆ, ಕಟ್ಕೊಂಡಿರ್ತಕ್ಕಂತಹ ಧರ್ಮ ಪತ್ನಿಯ ಮುಂದೆ, ಜನ್ಮ ಕೊಟ್ಟಿರ್ತಕ್ಕಂತಹ ತಂದೆ ತಾಯಿಗಳ ಮುಂದೆ ನೀನು ಯಾವ ಧರ್ಮ ಅಂತ ಕೇಳಿ ಅದನ್ನ ಖಾತ್ರಿ ಪಡಿಸ್ಕೊಳ್ಳಿಕ್ಕೆ ಅವರ ವಸ್ತ್ರವನ್ನ ಬಿಚ್ಚಿಸಿ ಆ ಕನ್ಫರ್ಮೇಶನ್ ಮಾಡಿಕೊಂಡು ಅವರ ತಲೆಗೆ ಗುಂಡಿಕ್ಕೆ ಕೊಲ್ತಕ್ಕಂಥ ಕೆಲಸವನ್ನ ಈ ಪಾಕಿಸ್ತಾನದ ಒಂದು ಕುಮ್ಮಕ್ಕಿನಿಂದ ಬಂದಿರತಕ್ಕಂತಹ ಉಗ್ರರು ಒಂದು ದಾಳಿಯನ್ನ ಮಾಡಿರ್ತಾರೆ. ಏನು ನಮ್ಮ ನರೇಂದ್ರ ಮೋದಿಯವರು ಭಾರತವನ್ನ ಯಾವುದೇ ಧರ್ಮ ಆಗಿರ್ಲಿ ಒಂದು ಸಹಬಾಳ್ವಿತ್ವ ನಡೆಸ್ಬೇಕು ಅಂತ ಎಲ್ಲರೂ ಒಟ್ಟಾಗಿ ತಗೊಂಡೋಗ್ತಕ್ಕಂಥ ಕೆಲಸ ಮಾಡಿದ್ರು. ಅದನ್ನ ವಿಘ್ನ ಮಾಡ್ತಕ್ಕಂಥ ಕೆಲಸವನ್ನ ಈ ಉಗ್ರರು ಪಾಕಿಸ್ತಾನದ ಕುಮ್ಮಕ್ಕಿನಿಂದ ಮಾಡಿರ್ತಾರೆ. ಹಾಗಾಗಿ ನಮ್ಮ ಕರ್ನಾಟಕದಿಂದನೂ ಪ್ರವಾಸಿಗರು ಸುಮಾರು ಜನ ಹೋಗಿದ್ರಲ್ಲಿ, ಅವರಲ್ಲೂ ಸಹ ಮೂವರು ಮೃತಪಟ್ಟಿರ್ತಾರೆ. ನಾವು ಟಿವಿಗಳಲ್ಲಿ ಎಲ್ಲ ನೋಡ್ತಿರ್ಬೇಕಾದ್ರೆ ನಮಗೆ ತುಂಬಾ ನೋವಾಯ್ತು. ಏನಂತ ಹೇಳಿದ್ರೆ, ಅಲ್ಲಿ ಒಂದು ಪ್ರವಾಸಕ್ಕೆ ಅಂತ ಮಕ್ಕಳನ್ನ ಕರ್ಕೊಂಡೋಗಿದ್ರೆ ಎತ್ತ ಮಕ್ಕಳ ಮುಂದ್ಗಡೆ ತನ್ನ ಎತ್ತ ತಂದೆಯನ್ನ ನೇರವಾಗಿ ಗುಂಡಿಕ್ಕೆ ಕೊಲ್ತಾರೆ ಅಂತ ಹೇಳಿದ್ರೆ ಅವರ ಏನು ಮೃಗಗಳ ಅಲ್ಲ, ಮನುಷ್ಯರ. ಇದನ್ನ ಯಾವೊಬ್ಬ ಭಾರತೀಯನು ಕ್ಷಮಿಸೋದಿಲ್ಲ. ಈಗಾಗಲೇ ನಮ್ಮ ನರೇಂದ್ರ ಮೋದಿಯವರು ದಿಟ್ಟ ನಿರ್ಧಾರವನ್ನ ತೆಗೆದುಕೊಂಡಾಗಿದೆ. ಇದು ಕೇವಲ ಸ್ಯಾಂಪಲ್ ಅಷ್ಟೇ. ಯಾಕಂತ ಹೇಳಿದ್ರೆ ಸರ್ಜಿಕಲ್ ಸ್ಟ್ರೈಕ್ ನ ನಾವು ನೋಡಿರೋದು ಈಗಾಗಲೇ ನಮ್ಮ ಮನಸ್ಸಲ್ಲಿ ಈಗಾಗಲೇ ಇದೆ ಅದು. ಆದ್ರಿಂದ ನಾವೆಲ್ಲರೂ ಬಯಸ್ತಾ ಇದ್ದೀವಿ, ನಮಗೆ ಅಹಿಂಸೆಯಿಂದನೇ ಇರಬೇಕು ಅನ್ನೋದನ್ನ ಆಸೆ. ಆದ್ರೆ ಇವ್ರು ಕೊಡ್ತಕ್ಕಂತ ಒಂದು ಈ ಕೃತ್ಯಗಳನ್ನ, ಅಮಾನವೀಯ ಕೃತ್ಯಗಳನ್ನ ನೋಡಿದಾಗ ಯಾರೊಬ್ರು ಸಹಿಸ್ಕೊಂಡಿಲ್ಲ. ಹಾಗಾಗಿ ನರೇಂದ್ರ ಮೋದಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ತಕ್ಕ ಶಾಸ್ತಿಯನ್ನ ಈಗಾಗಲೇ ಶುರು ಮಾಡಿದ್ದಾರೆ. ಕೊನೆ ಆಗೋದ್ರೊಳಗಡೆ ಅವ್ರಿಗೆ ಒಂದು ಹಂತವನ್ನ ಕಾಣೇ ಕಾಣ್ತಾರೆ. ಯಾಕಂತ ಹೇಳಿದ್ರೆ ಈ ದುರಾದೃಷ್ಟ ಯಾಕಂತ ಹೇಳಿದ್ರೆ ನಮ್ಮ ಶಿಡ್ಲಘಟ್ಟದಲ್ಲೇ ನೋಡ್ತಾ ಇದೀವಿ. ನಾವು ಹಿಂದೂಗಳು, ನಾವೆಲ್ಲ ಒಂದು ಅಂತ ಘೋಷಣೆ ಕೂಗ್ತಾ ಇದ್ರು ನಮ್ಮ ಹಿಂದೂಗಳಲ್ಲೇ ಒಂದು ಒಗ್ಗಟ್ಟಿಲ್ಲ.
ಯಾಕೆ ಇದನ್ನ ಬೇರೆಯವರು ಅಡ್ವಾಂಟೇಜ್ ತಗೊಂತ ಪರಿಸ್ಥಿತಿ ಇದೆ. ಯಾಕೆ ನಾವೆಲ್ಲ ಹಿಂದೂಗಳು ಹುಟ್ಟಿಲ್ವಾ? ನಮಗೆ ರಕ್ತ ಇಲ್ವಾ? ಹಿಂದೂಗಳಲ್ಲಿ ಹುಟ್ಟಿರ್ತಕ್ಕಂಥ ರಕ್ತ ಇಲ್ವಾ? ಯಾಕೆ ನಾವೆಲ್ಲ ಒಂದಾಗಬಾರ್ದು? ಇಂಥ ವಿಷಯ ಬಂದಾಗ ಯಾವ್ದಾದ್ರು ಒಂದು ಹಿಸ್ಟ್ರಿ ತೆಗೆದು ನೋಡಿದ್ರೆ ಕೇವಲ ಉಗ್ರರು, ಅದು ಮುಸಲ್ಮಾನರಿಂದ ಬಂದಿರತಕ್ಕಂಥ ಉಗ್ರರು ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಹೊಡಿತಾ ಇದ್ದಾರೆ ಅಂತ ಹೇಳಿದ್ರೆ, ಹಿಂದೂಗಳು ಯಾರಾದ್ರೂ ಮುಸಲ್ಮಾನರನ್ನ ಹೊಡೆದಿರ್ತಕ್ಕಂಥ ಹಿಸ್ಟ್ರಿ ಇದೆಯಾ? ಒಂದೇ ಒಂದು ಯಾವುದು ಇಲ್ಲ.
ಇಲ್ಲ.
ನಮ್ಮ ಹಿಂದೂಗಳನ್ನ ಇಷ್ಟು ಟಾರ್ಗೆಟ್ ಮಾಡ್ತಾರೆ ಬಹುಸಂಖ್ಯಾತರು ಅಂತ ಹೇಳ್ತಕ್ಕಂಥ ನಮ್ಮ ಭಾರತದಲ್ಲಿ ನಮ್ಮನ್ನ ಟಾರ್ಗೆಟ್ ಮಾಡಿ ಹೊಡಿತೀರಲ್ಲ, ನಿಮ್ಗೆ ಎಷ್ಟು ಧೈರ್ಯ ಇರಬೇಕು. ಎಲ್ಲಾ ಮುಸಲ್ಮಾನರು ಕೆಟ್ಟೋರು ಅಂತ ನಾವ್ ಹೇಳ್ತಾ ಇಲ್ಲ. ಆ ಮುಸಲ್ಮಾನರಲ್ಲಿ ಇರ್ತಕ್ಕಂಥ ಉಗ್ರರು ಅವರ ಮನಸ್ಥಿತಿಯನ್ನ ನಾವೇನು ಬಾಯ್ಬಿಟ್ಟು ಹೇಳ್ಬೇಕಾಗಿಲ್ಲ. ಈಗಾಗ್ಲೇ ಅವರು ನಿರೂಪಿಸ್ಕೊಂಡ್ಬಿಟ್ಟಿದ್ದಾರೆ, ಪ್ರೂವ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರ ಮನಸ್ಥಿತಿ ಯಾವ ರೀತಿ ಇದೆ ಅಂತ. ಅವ್ರಿಗೆಲ್ಲ ಇರ್ತಕ್ಕಂಥದ್ದು ಒಂದೇ, ಭಾರತದ ಶಾಂತಿಯನ್ನ ಕೆಡವಬೇಕು, ಮುಂಬರುವ ದಿನಗಳಲ್ಲಿ ಭಾರತದಲ್ಲಿ ಅಶಾಂತಿ ಮೂಡಿಸ್ಬೇಕು. ಕೇವಲ ನಾವು ಹೊರಗಡೆಯಿಂದ ಅಕ್ರಮವಾಗಿ ನುಸುಳಿರ್ತಕ್ಕಂಥ ಉಗ್ರರನ್ನೇ ನೋಡ್ತಾ ಇದೀವಿ. ಇನ್ನು ನಮ್ಮ ಭಾರತದಲ್ಲಿ ಆಲ್ರೆಡಿ ಇರ್ತಕ್ಕಂಥ ಆ ಉಗ್ರರನ್ನ ನಾವು ಇನ್ನೂ ಟಾರ್ಗೆಟ್ ಮಾಡಿಲ್ಲ. ಈಗಾಗಲೇ ಒಂದ್ಸರಿ ಸ್ಯಾಂಪಲ್ ಮಾಡಿದ್ದಾರೆ, ಶಿಡ್ಲಘಟ್ಟದಲ್ಲೇ ಮಾಡಿದ್ದಾರೆ. ಹಾಗಾಗಿ ಮುಂಬರುವ ದಿನಗಳಲ್ಲಿ ಇದಕ್ಕೆ ತಕ್ಕದಂತ ಪಾಠವನ್ನ ನಮ್ಮ ಹಿಂದೂ ಬಾಂಧವರೆಲ್ಲ ಸೇರ್ಬಿಟ್ಟು ಮಾಡ್ತಾರೆ. ಅದಕ್ಕೆ ಬೆನ್ನೆಲುಬಾಗಿ ನಮ್ಮ ನರೇಂದ್ರ ಮೋದಿ ಅವರು ಇರ್ತಾರೆ. ನಮ್ಮ ಹಿಂದುತ್ವವನ್ನ, ನಮ್ಮ ಸನಾತನ ಧರ್ಮವನ್ನ ಯಾವುದೇ ಕಾರಣಕ್ಕೂ ಯಾವ ಈ ಚೇಳಗಳಾಗ್ಲಿ ಇವರಾಗ್ಲಿ ಏನು ಮಾಡೋದಕ್ಕಾಗೋದಿಲ್ಲ ನಮ್ಮ ಭಾರತದಲ್ಲಿ. ಇಲ್ಲಿ ಶಾಂತಿಯನ್ನ ನೆಲೆಸ್ತಕ್ಕಂತ ಕಾರ್ಯನ ನಾವು ಮುಂಬರುವ ದಿನಗಳಲ್ಲಿ ನಾವೆಲ್ಲ ಒಟ್ಟಾಗಿ ಸೇರ್ಬೇಕು, ಮಾಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಹಿಂದೂ ಬಾಂಧವರಲ್ಲಿ ನಾನು ಮನವಿ ಮಾಡ್ಕೋತೇನೆ.
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್.
ಬೋಲೋ ಭಾರತ್ ಮಾತಾ ಕಿ ಜೈ. ವಂದೇ ಮಾತರಂ, ವಂದೇ ಮಾತರಂ, ಮಾತರಂ ಮಾತರಂ,
ವಂದೇ ಮಾತರಂ,
ಮಾತರಂ ಮಾತರಂ, ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ
ವಂದೇ ಮಾತರಂ. ಜೈ. ಜೈ. ಬೋಲೋ ಭಾರತ್ ಮಾತಾ ಕಿ ಜೈ. ಬೋಲೋ ಭಾರತ್ ಮಾತಾ ಕಿ ಜೈ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ.